ಜಿ ಎನ್ ಮೋಹನ್ ಅವರು ಬರೆದಿರುವ ಚೆ ಎಂಬ ಹುಚ್ಚು ಎನ್ನುವ ಪಾಠಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲದಾಗಿ ಕವಿ ಜಿ ಎನ್ ಮೋಹನ್ ಅವರ ಪರಿಚಯ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತುಮಕೂರಿನ ಗೂಳೂರಿನಲ್ಲಿ ಇವರು ಜನಿಸ್ತಾರೆ. ಪತ್ರಕರ್ತರು, ಲೇಖಕರು ಆಗಿರುವಂಥ ಇವರು ಕನ್ನಡ ಪತ್ರಿಕೋದ್ಯಮದಲ್ಲಿ ಭಾಳ ಹೆಸರು ಮಾಡಿದಂಥವರು. ಎಲೆಕ್ಟ್ರಾನಿಕ್ ಹಾಗೂ ಆನ್ಲೈನ್ ಮೂರು ಮಾಧ್ಯಮಗಳಲ್ಲಿ ನುರಿತರಾದವರು. ಬೆಂಗಳೂರು ಯೂನಿವರ್ಸಿಟಿ ನಾಟಕದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತಾರೆ. ಸಂವಹನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಪ್ರಜಾವಾಣಿಯಲ್ಲಿ ವರದಿಗಾರರಾಗಿ, ಇ ಟಿ ವಿ ಚಾನೆಲ್ನ ಸಂಪಾದಕರು, ಹಿರಿಯ ಸಂಪಾದಕರಾಗಿ, ಸಮಯದಲ್ಲಿ ಸಮಯ ಚಾನೆಲ್ನಲ್ಲಿ ಕೆಲಸ ಮಾಡ್ತಾರೆ. ಅವಧಿಯ ಪ್ರಧಾನ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಸೋನೆ ಮಳೆಯ ಸಂಜೆ, ಪ್ರಶ್ನೆಗಳಿರುವುದು, ಶೇಕ್ಸ್ಪಿಯರ್ನಿಗೆ ಇವು ಇವು ಕವನ ಸಂಕಲನಗಳು. ನನ್ನೊಳಗಿನ ಹಾಡು ಕ್ಯೂಬಾ, ಕಾಫಿ ಕಪ್ಪಿನೊಳಗೆ ಕೊಲಂಬಸ್ ಇವರು ಪ್ರಮುಖ ಕೃತಿಗಳು. ಹಾಗೆ ಸಾಹಿತ್ಯ, ನಾಟಕ, ಮಾಧ್ಯಮ ಅಕಾಡೆಮಿ ರಾಜ್ಯ ಅಭಿವೃದ್ಧಿ ಪತ್ರಿಕೋದ್ಯಮ ಪುರಸ್ಕಾರ, ಪುತಿನ ಹಾಗೂ ಸಂದೇಶ ಪ್ರಶಸ್ತಿ ಇವರಿಗೆ ಸಂದಿವೆ. ಇದು ಅವರ ಒಂದು ಪರಿಚಯ. ಈಗ ನೇರವಾಗಿ ನಾವು ಆಶಯಕ್ಕೆ ಹೋಗೋಣ. ಚೆ ಎಂಬ ಹುಚ್ಚು ಈ ಪಾಠದ ಆಶಯ ಒಂದು ಪುಟ್ಟ ದೇಶದ ಸ್ವಾಭಿಮಾನ, ಸ್ವಾತಂತ್ರ್ಯ ಪ್ರೇಮ ಜಗತ್ತಿನ ಇತರ ದೇಶಗಳಿಗೆ ಮಾದರಿಯಾಗೋ ರೀತಿಯಲ್ಲಿ ಇದೆ. ಕ್ಯಾಸ್ಟ್ರೋ ಚೆಗೆವಾರ ಕ್ಯೂಬಾದ ಜನರ ಹೋರಾಟ, ಸಂಯಮ, ತ್ಯಾಗ ಆದರ್ಶನೀಯ. ಅಮೆರಿಕವನ್ನು ಮಣಿಸಿದ ಕ್ಯೂಬಾದ ಶ್ರಮ ಸಂಸ್ಕೃತಿ ಅಪರೂಪದ್ದು. ಅರ್ಜೆಂಟೈನಾದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜೂನ್ ಹದಿನಾಲ್ಕರಂದು ಜನಿಸಿದ ಆರ್ನೆಸೋ ಚೆಗವರ ಎಂಬುವರ ಕತೆ ಇಲ್ಲಿದೆ. ಈ ಪಾಠದಲ್ಲಿ ಜಗತ್ತಿನ ಯಾವುದೋ ಒಂದು ಒಂದು ಮೂಲೆಯಲ್ಲಿ ಹುಟ್ಟಿ ಇನ್ನೆಲ್ಲೋ ಬೆಳೆಯುತ್ತಾ ಸಮಾನತೆಯ ಬೆಳೆಯನ್ನು ಬೆಳೆದು ಮತ್ತೆಲ್ಲೋ ಕ್ರಾಂತಿಯ ಬೀಜ ಬಿತ್ತುವ ಹೋರಾಟದ ಕನಸು ಕಾಣುತ್ತಾ ಸಾಮ್ರಾಜ್ಯಕ್ಕಾಗಿ ಹೆಣೆದ ಬಲೆಗೆ ಬಲಿಯಾದ ಚೆಗವಾರ ಅವರ ಹೋರಾಟದ ಬಗ್ಗೆ ಈ ಪಾಠದಲ್ಲಿ ಹೇಳ್ತಾ ಹೋಗಿದ್ದಾರೆ. ಆರ್ನೆಸೋ ಚೆಗವಾರ ಹುಟ್ಟಿನಿಂದಲೇ ಅಸ್ತಮ ರೋಗಿಯಾಗಿರ್ತಾರೆ. ಅವನೊಳಗೆ ಒಬ್ಬ ಡಾಕ್ಟರ್ ಇರ್ತಾರೆ, ಬುದ್ಧಿಜೀವಿ ಇರ್ತಾರೆ, ಸಾಹಸಗಾರ, ರಾಜತಾಂತ್ರಿಕನೂ ಕೂಡ ಅವರ ಒಳಗಡೆ ಇರ್ತಾರೆ. ಸಮಾನತೆಗಾಗಿ ಆತುರೆಯುವ ಕ್ರಾಂತಿಕಾರಿ ಯೋಧ, ಗೆರಿಲ್ಲಾ ಕಮಾಂಡರ್, ಹೀಗೆ ಎಲ್ಲವೂ ಆಗಿದ್ದು ಇವರು. ಹುಟ್ಟಿದ್ದು ಅರ್ಜೆಂಟೈನಾದಲ್ಲಿ, ಓದಿದ್ದು ವೈದ್ಯಕೀಯ ಆದರೂ ಚೆಗೆವೆರ ಮನಸ್ಸು ಆ ಹಾರುವ ಕುದುರೆ. ಈತ ತಲುಪದ ನಾಡು ಇರಲಿಲ್ಲ. ಗ್ವಾಟೆ ಮೂಲದಿಂದ Buenos Aires, Mexico, Cuba, Congo, Africa ತಲುಪಿ ಕೊನೆಯದಾಗಿ ಬೊಲಿವಿಯೋದಲ್ಲಿ ಕೊನೆಗೊಂಡಿತು ಅವನ ಕ್ರಾಂತಿಯ ಪಯಣ.
ಬಹುಶಃ ಕ್ರಾಂತಿಯಾದ ಎರಡೇ ವರ್ಷದಲ್ಲಿ ಕ್ಯೂಬಾದಲ್ಲಿನ ಪ್ರತಿಯೊಬ್ಬನೂ ವಿದ್ಯಾವಂತನಾದುದು ಮತ್ತು ಜಗತ್ತಿನ ಸಕ್ಕರೆ ಬಟ್ಟಲು ಎಂಬ ಖ್ಯಾತಿ ಬರುವಲ್ಲಿ ಚೆ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದಾರೆ. ಅಂದರೆ ಇಲ್ಲಿ ಚೆ ಅನ್ನುವಂತಹ ಹೆಸರು ಯಾಕಿಟ್ಟಿದ್ದಾರೆ ಅಂದರೆ ಚೆಗೆವೇರಾ ಅನ್ನುವಂಥ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರನನ್ನು ಈ ಪಾಠದಲ್ಲಿ ವಿವರಿಸಿದ್ದಾರೆ. ಕ್ರಾಂತಿಕಾರಿ ಹೋರಾಟಗಾರರಾದ ಚೆಗುವೇರ ಅವರನ್ನು ಎಲ್ಲೆಲ್ಲೆಲ್ಲ ಮಾದರಿಯಾಗಿ ತೆಗೆದುಕೊಂಡಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಚೆಗುವೇರ ಅವರು ಯಾವ ರೀತಿ ಯುವ ಪೀಳಿಗೆಗೆ ಪ್ರೇರಣೆಯಾಗಿದ್ದಾರೆ, ಇದೆಲ್ಲದರ ಬಗ್ಗೆ ಸವಿಸ್ತಾರವಾಗಿ ಈ ಪಾಠದಲ್ಲಿ ಜಿ ಎನ್ ಮೋಹನ್ ಅವರು ತಿಳಿಸ್ತಾ ಹೋಗಿದ್ದಾರೆ ವಿದ್ಯಾರ್ಥಿಗಳೇ. ಹಾಗೆ ಈಗ ನಾವು ಈ ಪಾಠದ ಬಗ್ಗೆ ಆಶಯ ಅಷ್ಟೇ ಓದ್ಕೊಂಡು ನೇರವಾಗಿ ಪ್ರಶ್ನೋತ್ತರಗಳಿಗೆ ಹೋಗ್ಬಿಡೋಣ. ವಿವರಣೆ ಎಲ್ಲ ನಾನು ಕೊಡೋಕ್ಕೆ ಹೋಗಿಲ್ಲ. ನೇರವಾಗಿ ಪ್ರಶ್ನೋತ್ತರಗಳಿಗೆ ನೀವು ರೆಡಿ ಆಗಿಬಿಡಿ. ಚೆಗುವೇರ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಚೆ ಎಂದರೇನು? ಚೆ ಎಂದರೆ ಜಗತ್ತಿನ ಮೂಲೆ ಮೂಲೆಯಿಂದ ಬಂದ ಎಲ್ಲರನ್ನೂ ಬೆಸೆಯುವ ಒಂದು ಭಾಷೆ. ಚೆ ಚೆಗುವೇರ ಎಂಬ ಹೆಸರು ಕೇಳಿದರೆ ತೋರಿಸುವ ಚಲನಚಿತ್ರಗಳಲ್ಲಿ ಚೆ ಮುಖ ಕಂಡರೆ ಸಾಕು, ಕುಣಿದು ಕುಣಿದು ಕುಪ್ಪಳಿಸುವ ಜನ ಚೆ ಎಂದರೆ ಪ್ರೀತಿ, ಚೆ ಎಂದರೆ ವಿಶ್ವಭಾಷೆ ಅಂತೇಳಿ ಹೇಳ್ತಾರೆ. ಪ್ರಶ್ನೆ ಎರಡು, ಜಗತ್ತಿನ ಸಕ್ಕರೆ ನಾಡು ಯಾವುದು? ಜಗತ್ತಿನ ಸಕ್ಕರೆ ನಾಡು ಕ್ಯೂಬಾ. ಅದನ್ನು ಮಾಡಿದವರು ಚೆಗೆವಾರರು. ಚೆಗೆವಾರರ ಅತೀವ ಶ್ರಮದಿಂದ ಸಕ್ಕರೆಯನ್ನು ವಿವಿಧ ಜಗತ್ತಿನ ವಿವಿಧ ನಾಡಿಗೆ ಸಕ್ಕರೆ ಹಚ್ಚಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಪ್ರಶ್ನೆ ಮೂರು, ಕ್ರಾಂತಿಯ ಅಗತ್ಯವಿದೆಯೇ? ಜಗತ್ತಿನ ಎಲ್ಲೆಡೆ ದೌರ್ಜನ್ಯ ನಡೆಯುತ್ತಲೇ ಇದ್ದ ಗುಲಾಮಗಿರಿ ಎಲ್ಲೆಲ್ಲಿ ನಡೆಯುತ್ತಿದೆಯೋ ಅಲ್ಲೆಲ್ಲ ಕ್ರಾಂತಿಯ ಅಗತ್ಯ ಇದೆ. ಅದಕ್ಕೆ ಸಂಗಾತಿ ನಮ್ಮ ಚೆಗೆವಾರರು ಅನ್ನುವ ಮಾತನ್ನ ಲೇಖಕರು ಇಲ್ಲಿ ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಹಾಗೆ ಇಲ್ಲಿ ಆರು ಮತ್ತು ಎಂಟು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಚೆಗೆವಾರರ ಬಗೆಗಿನ ಕ್ಯೂಬಾದ ಜನರ ಪ್ರೀತಿ ಹೇಗಿತ್ತು? ಟೋಪಿಯಲ್ಲಿ, ಟೀ ಶರ್ಟ್ನಲ್ಲಿ, ಕೈಮೇಲಿನ ಹಚ್ಚೆಯಲ್ಲಿ, ಹಿಡಿದ ಬ್ಯಾನರಲ್ಲಿ, ಹಂಚಿದ ಕರಪತ್ರಗಳಲ್ಲಿ, ಖರ್ಚು ಬ್ಯಾಗು ಭೂಪಟಗಳಲ್ಲಿ ಎಲ್ಲೆಲ್ಲೂ ಚೆಗೆವರ ಚೆಗೆವರ ಚೆ ಎಂಬ ಹುಚ್ಚು ಇಡೀ ಜಗತ್ತಿಗೆ ಹರಡಿರುವುದರ ಸೂಚನೆಯಂತೆ ಚೆ ಜಗತ್ತಿನ ಮೂಲೆ ಮೂಲೆಯಿಂದ ಎಲ್ಲರನ್ನೂ ಬೆಸೆಯುವ ಒಂದು ಭಾಷೆ. ಚೆಗೆವರ ಎಂಬ ಹೆಸರು ಕೇಳಿದರೆ ಸಾಕು ಜನ ಹೋ ಅಂತೇಳಿ ಕೂಗ್ತಾ ಇದ್ರು. ಚೆಗೆವರ ಎಂದು ಆಡಿದರೆ ಸಾಕು ಸಮುದ್ರದಂತೆ ಬೋರ್ಗರೆವ ಜನ. ಚೆಗೆವರನೆಂದರೆ ಅವನ ಚಿತ್ರವಿರುವ ನಾಣ್ಯ ಸಿಕ್ಕಿದರೂ ಹುಷಾರಾಗಿ ಎತ್ತಿಡುವ, ಆತನ ಸಹಿ ಸಿಕ್ಕರೆ ಜೋಪಾನ ಮಾಡುವ, ಚೆಗೆವರ ಹೊಲದಲ್ಲಿ ಕಬ್ಬು ಕತ್ತರಿಸುವ ರೇಖಾಚಿತ್ರ, ಕ್ಯೂಬನ ಪಸೋ ನೋಟುಗಳಿಗೆ ಮುಗಿಬಿದ್ದ ಜನ, ಆ ಭಾಷೆ ಅರ್ಥವಾಗದವರು, ಚೆಗೆವರನ ಬೋಷರ್ ಆಯ್ದುಕೊಂಡವರು, ಚೆಗೆವರನ ಫೋಟೋ ಸಂಪುಟದ ಪುಸ್ತಕ ಬಂದೊಡನೆ ದಿಢೀರ್ ಮುಗಿಬೀಳುವುದು, ಚೆಗೆವರನ ಫೋಟೋ ಕಾರ್ಡ್ಗಳಿಗಾಗಿ ಸೂರ್ಯ ಚಂದ್ರ ಇರುವವರೆಗೆ ಚೆಗೆವರ ಹೆಸರು ಶಾಶ್ವತವಾಗಿ ನೆಲೆಸಿರುವುದು. ಅಂದರೆ ಯಾವ ರೀತಿ ಜನಗಳಲ್ಲಿ ಚೆಗೆವರ ಇದ್ದ ಅನ್ನೋದಕ್ಕೆ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಚೆಗೆವಾರರ ವ್ಯಕ್ತಿತ್ವವನ್ನು ಕುರಿತು ಬರೆಯಿರಿ. ಅಂದರೆ ಅಲ್ಲಿ ಅವ್ರ ಪರ್ಸ್ನಾಲಿಟಿ, ಚೆಗೆವರ ಅರ್ಜೆಂಟೈನಾದಲ್ಲಿ ಹುಟ್ಟಿದ್ರು, ಹಾಗೆ ಅವರು ಯಾವ್ಯಾವ ರೀತಿಯಲ್ಲಿ ಶ ಸವಾಲುಗಳನ್ನು ಎದುರಿಸಿದ್ರು, ಅವರು ಸಿಗರೇಟ್ ಬಗ್ಗೆ ಎಷ್ಟೆಲ್ಲ ಒಂದು ಅಡಿಕ್ಟ್ ಆಗಿದ್ರು, ಅವರು ಫ್ರೆಂಡ್ಸನ್ನು ಯಾವ ರೀತಿ ಸಂಬಂಧವನ್ನು ಇಟ್ಕೊಂಡಿದ್ರು, ಫ್ರೆಂಡ್ಸು ಅವರ ಒಂದು ಸ್ನೇಹ ಹೇಗಿತ್ತು, ಅವರು ಯಾವ ರೀತಿ ಕ್ರಾಂತಿಯನ್ನು ಹಬ್ಬಿಸ್ತಾ ಹೋಗ್ತಾರೆ, ಇದನ್ನೆಲ್ಲ ಇಲ್ಲಿ ಕೊಟ್ಟಿದ್ದೀನಿ ಪ್ರಶ್ನೆ ಎರಡಲ್ಲಿ. ನೋಡ್ತಾ ಹೋಗಿ, ಖಂಡಿತ ನಿಮಗೆ ತುಂಬ ಯೂಸ್ಫುಲ್ ಆಗ್ಬೋದು. ಹಾಗೆ ಇಲ್ಲಿ ಪ್ರಶ್ನೆ ಮೂರು, ಚೆಗೆವಾರರಿಗೆ ಆ ಹೆಸರು ಬರಲು ಕಾರಣವೇನು? ಚೆ ಅನ್ನುವಂಥ ಹೆಸರು ಬರೋದಕ್ಕೆ ಕಾರಣ ಏನು ಅನ್ನುವಂಥದ್ದಕ್ಕೆ ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೇನೆ. ಆ ಉತ್ತರವನ್ನು ನೀವು ನೋಡ್ಕೋಬೋದು ಪ್ರಶ್ನೆ ಮೂರಕ್ಕೆ ಉತ್ತರವನ್ನು. ಪ್ರಶ್ನೆ ನಾಲ್ಕು, ಕ್ಯೂಬಾ ಕ್ರಾಂತಿಯಲ್ಲಿ ಚೆಗೆವಾರರ ಪಾತ್ರ ತಿಳಿಸಿ. ಅಂದರೆ ಇಲ್ಲಿ ಕ್ಯೂಬಾದಲ್ಲಿ ಯಾವ ರೀತಿ ಇವರು ಕ್ರಾಂತಿ ಮಾಡಿದರು ಅಂತ ಅದಕ್ಕೂ ಅಲ್ಲಿ ಉತ್ತರ ಇದೆ. ಅದನ್ನು ಸರಿಯಾಗಿ ನೀವು ನೋಡಿಕೊಂಡು ಆ ಉತ್ತರಕ್ಕೆ ನೀವು ಎಲ್ಲರೂ ಕೂಡ ಗಮನ ಕೊಟ್ಟರೆ ಖಂಡಿತ ಇದು ಕೂಡ ಒಳ್ಳೆ ನಿಮಗೆ ಯೂಸ್ಫುಲ್ ಅನಿಸುತ್ತೆ. ಸೊ ಒಟ್ಟಾರೆ ಚೆಗೆವಾರ ಅನ್ನುವ ಅವರ ಬಗ್ಗೆ ಬರೆದಿರುವಂಥ ಚೆ ಎಂಬ ಹುಚ್ಚು ಅನ್ನುವಂಥ ಜಿ ಎನ್ ಮೋಹನ್ ಅವರು ಬರೆದಿರುವಂಥ ಪಾಠದ ಬಗ್ಗೆ ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದೀವಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.